ಪ್ರಾಪಂಚಿಕ ಪಾರಮಾರ್ಥಿಕಗಳನ್ನು ಸಮತೋಲನ ಮಾಡಬೇಕು ಎಂದು ನಾವು ಮಾತೃವಾಣಿಯಲ್ಲಿ ಈಗ ತಾನೇ ನಾವು ಓದಿದ್ದೀವಿ. ಇದು ಓದಿದ ನಂತರ ಮಾತೃಶ್ರೀ ನಾಗವೇಣಮ್ಮನವರು ಕಾತ್ಯಾಯಿನಿ ಆಗ್ತಾರಾ, ಮೈತ್ರೇಯಿ ಆಗ್ತಾರಾ? ಕಾತ್ಯಾಯಿನಿಯೂ ಆಗ್ತಾರೆ, ಮೈತ್ರೇಯಿಯೂ ಆಗ್ತಾರೆ. ಏಕೆಂದ್ರೆ ಅವರ ಒಂದು ಜೀವನ ಅರವತ್ತ್ ಮೂರು ವರ್ಷಗಳ ಕಾಲ, ಅರವತ್ತ್ ಮೂರು ವರ್ಷಗಳ ಕಾಲ ಅವರ ಜೀವನ ಸಾವಿರದ ಒಂಬೈನೂರ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ತಾರು, ಮೊದಲ ನಲವತ್ತು ವರ್ಷ, ಮೊದಲ ನಲವತ್ತು ವರ್ಷಗಳಲ್ಲಿ ಅವರು ಏನೇನು ಮಾಡಿದ್ದಾರೆ ಅಂದ್ರೆ, ಪ್ರಾಪಂಚಿಕದಲ್ಲಿ ಏನೇನು ಮಾಡಬೇಕೋ ಎಲ್ಲವನ್ನೂ ಕೂಡ ಅವರು ಮುಕ್ತಾಯ ಮಾಡಿದ್ದಾರೆ ನಲವತ್ತು ವರ್ಷಗಳಲ್ಲಿ. ಏಕೆಂದ್ರೆ ಎಂಟು ಜನ ಮಕ್ಕಳು, ನಾವು ಏಳು ಜನ ಅಲ್ಲ, ಎಂಟು ಜನ ಮಕ್ಕಳು. ಆ ನಂತರ ಎಂಟು ಜನ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ. ಅಷ್ಟೇ ಅಲ್ಲ, ಕೋಸ್ಗಿ ಗ್ರಾಮದಲ್ಲಿ ಆ ಮಾರ್ಕಂಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಏಳು ಜನ ಮಾತ್ರ ಅಲ್ಲ, ಇನ್ನೂ ಬೇಕಾದಷ್ಟು ಜನ ವಿದ್ಯಾರ್ಥಿಗಳು ಆ ಒಂದು ಮನೆಯಲ್ಲಿ ಇದ್ದು ಅವರೆಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ನೋಡಿಕೊಂಡಿದ್ದಾರೆ. ಆ ನಂತರ ಈ ಏಳು ಜನ ಮಕ್ಕಳಿಗೆ ಮದುವೆ ಮಾಡಿದ್ದಾರೆ, ಮೊಮ್ಮಕ್ಕಳನ್ನು ನೋಡಿದ್ದಾರೆ. ಇದು ಪ್ರಾಪಂಚಿಕವಾಗಿ she is a highly successful lady, highly successful ಪ್ರಾಪಂಚಿಕ. Nineteen twenty six to nineteen sixty six, ಸಾವಿರದ ಒಂಬೈನೂರ ಅರವತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಅಂದ್ರೆ ಇಪ್ಪತ್ತು ಮೂರು ವರ್ಷಗಳ ಕಾಲ ಅವರು ನಿಜವಾಗಿ ಕೂಡ ಆಧ್ಯಾತ್ಮಿಕ ಜೀವನವನ್ನು ನಡೆಸಿ ಬ್ರಹ್ಮಶ್ರೀ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರನ್ನು ಒಂದು ನೆರಳಂತೆ, ಒಂದು shadow, she was like a shadow of Sadguru Simhadri Swamiji, ನೆರಳಂತೆ ಇಪ್ಪತ್ತು ಮೂರು ವರ್ಷಗಳ ಕಾಲ ಸುಮಾರು ಐದ್ನೂ ಐದು ನೂರು ಗ್ರಾಮಗಳನ್ನು ಪರ್ಯಟನೆಗೈದು ಸುಮಾರು ಒಂದು ಮೂವತ್ತು ಮೂವತ್ತೈದು ಆಶ್ರಮಗಳನ್ನು ಸ್ಥಾಪನೆ ಮಾಡಿ ಬ್ರಹ್ಮಶ್ರೀ ಸಿಂಹಾದ್ರಿ ಸದ್ಗುರು ಸ್ವಾಮಿಗಳವರು ಹಾಗೂ ಶ್ರೀಮನ್ ನರಹರಿ ಸದ್ಗುರು ಸಂಪ್ರದಾಯಕ್ಕೆ ಅವರು ನಿಜವಾಗಿ ಕೂಡ ಅನಂತವಾಗಿರುವ ಒಂದು ಸೇವೆಯನ್ನು ಮಾಡಿ ಮೊದಲು ಕಾತ್ಯಾಯನಿ, ಆ ನಂತರ ಮೈತ್ರೇಯಿಯಾಗಿ ಅವರು ನಿಜವಾಗಿ ಕೂಡ ವಿರಾಜಮಾನವಾಗಿದ್ದಾರೆ.